ಓಕೆ, ಇನ್ನೊಂದು ಪ್ರಶ್ನೆ ಇದೆ, ಸತೀಶ್ ನಾಯಕ್ ಅಂತ. ಮಹಾಭಾರತದಲ್ಲಿ ಬರುವ ವ್ಯಾಸರು ಮತ್ತು ಮಹಾಭಾರತ ಬರೆದ ವ್ಯಾಸರು ಇಬ್ಬರೂ ಒಬ್ಬರೇನಾ ಅನ್ನೋದು ಪ್ರಶ್ನೆ. ಈ ಪ್ರಶ್ನೆಗೆ ಒಂದ್ಸಲ ಉತ್ತರ ಕೊಟ್ಟಿದ್ದೀವಿ ಅಂತ ಅನ್ಸುತ್ತೆ, ಮಾತಾಡಿದೀವಿ ಇದ್ರ ಬಗ್ಗೆ. ಬಟ್
ಅದೇ ಅವರು ಯಾಕೆ ಆ ಪ್ರಶ್ನೆ ಬಂತು ಅಂತ ಹೇಳಿಲ್ಲ, ಅವ್ರಿಗೆ ಯಾಕೆ ಅನುಮಾನ ಬಂತಂತ. ಎರಡೂ ಒಬ್ಬರೇನೆ ಅದು. ಮಹಾಭಾರತದ ಒಳಗೆ ಕಾಣಿಸಿಕೊಳ್ಳೋರು ಮತ್ತು ಮಹಾಭಾರತದಿಂದ ಹೊರಗೆ ನಿಂತು ಮಹಾಭಾರತವನ್ನು ಬರೆದ ವ್ಯಾಸರು ಒಬ್ಬರೇನೆ, ಸತ್ಯವತಿಯ ಮಗ. ಈ ಕವಲಲ್ಲಿ ಅವರದೊಂದು ಸಂಬಂಧ ಕೂಡ ಇದೆ. ಈ ಇಡೀ ಕವಲು ಯಾಕೆ ಈ ಕಡೆ ತಿರ್ಕೊಳ್ತೋ ಅದಲ್ಲಿ ಸತ್ಯವತಿ ಪ್ರಧಾನ ಪಾತ್ರಳಾಗ್ತಾಳಲ್ಲ. ಈಗ ಅದು ತಿರುಗಿದ್ದೇ ಸತ್ಯವತಿಯಿಂದಾಗಿ. ಸತ್ಯವತಿಯ ತಂದೆ, ಸಾಕು ತಂದೆ ಹೇಳಿದ ನಿಯಮದಿಂದಾಗಿಯೇ ಇಷ್ಟೆಲ್ಲದಕ್ಕೂ ಕಾರಣ ಆಗಿದ್ದದು. ಹಾಗಾಗಿ ಅವಳ ಮಗ ಅವರು ವ್ಯಾಸರು ಸಾಕಷ್ಟು ಸಲ ಬಂದಿದ್ದಾರೆ, ಅವರೇ ಬರೆದಿದ್ದದನ್ನು, ಅವರ ತನ್ನವರ ಬಗ್ಗೆ ಅವರೇ ಬರೆದಿದ್ದಂತ. ಇದು ರಾಮಾಯಣದಲ್ಲಿ ಕೂಡ ಹಾಗೇನೆ, ವಾಲ್ಮೀಕಿ ರಾಮಾಯಣದ ಒಳಗೂ ಬರ್ತಾರೆ, ರಾಮಾಯಣವನ್ನು ಅವರು ಬರೀತಾರೆ, ಎರಡೂ ಇದೆ. ಉತ್ತರ ಭಾಗದಲ್ಲಿ ಸೀತೆಯನ್ನು, ಗರ್ಭಿಣಿಯಾದ ಸೀತೆ ಅವಳ ಆಶ್ರಮದಲ್ಲಿರ್ತಾಳೆ, ಆಮೇಲೆ ಸೀತೆಯನ್ನು ಸೇರಿಸೋ ಪ್ರಯತ್ನ ಮಾಡ್ತಾರೆ, ಲವಕುಶರಿಗೆ ರಾಮಾಯಣ ಕಲಿಸ್ತಾರೆ, ಅಲ್ಲೆಲ್ಲ ಅದೇ ವಾಲ್ಮೀಕಿಗಳಿದ್ದಾರೆ.
ವಾಲ್ಮೀಕಿ.
ಹಾಗಾಗಿ ವ್ಯಾಸ ವಾಲ್ಮೀಕಿ ಇಬ್ಬರು ತಾವು ತಮ್ಮ ಬದುಕಿನಲ್ಲಿ ನಡೆದ ಘಟನೆಗಳನ್ನು ಇಟ್ಟುಕೊಂಡು ಅದನ್ನು ಬರೆದಿದ್ದಾರೆ.
Okay okay.